ಮಂಡ್ಯದಲ್ಲಿ ದೇಶದ ಮೊದಲ ರೈತ ಶಾಲೆ ಉದ್ಘಾಟನೆ. ರೈತರ ಕೃಷಿಯ ಬಗ್ಗೆ ಶಿಕ್ಷಣಕ್ಕಾಗಿ ರೈತರಿಗೋಸ್ಕರ ರೈತರ ಶಾಲೆ ತೆರೆದ ಯುವಕರು. ಮಂಡ್ಯ ತಾಲೂಕಿನ ಆಲಕೆರೆ ಗ್ರಾಮದಲ್ಲಿ ವಿಶೇಷವಾಗಿ ರೈತರ ಶಾಲೆ. ಶಾಲೆಯಲ್ಲಿ ರೈತರಿಗೆ ವ್ಯವಸಾಯ, ಕೃಷಿ ಚಟುವಟಿಕೆ, ರೈತರ ಆರ್ಥಿಕ ರೈತರ ಶಾಲೆಯನ್ನು ಉದ್ಘಾಟಿಸಿದ ಡಿಸಿ ಹಾಗೂ ನಿಶ್ಚಲಾನಂದನಾಥ ಸ್ವಾಮೀಜಿ ಟೇಪ್ ಕಟ್ ಮಾಡುವ ಮೂಲಕ ರೈತ ಶಾಲೆಗೆ ಚಾಲನೆ ನೀಡಿದರು. ಮಂಡ್ಯದ ಆಲಕೆರೆ ಗ್ರಾಮದಲ್ಲಿ ಉದ್ಘಾಟನೆಯಾದ ದೇಶದ ಮೊದಲ ರೈತರ ಶಾಲೆ. ಎತ್ತಿನಗಾಡಿಯಲ್ಲಿ ಮೆರವಣಿಗೆ, ಜಾನಪದ ಕಲಾ ತಂಡಗಳೊಂದಿಗೆ ಅದ್ದೂರಿ ಸ್ವಾಗತ. ರಾಶಿ ಪೂಜೆ ಸಲ್ಲಿಸಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮದಲ್ಲಿ ಡಿಸಿ ಡಾಕ್ಟರ್ ಕುಮಾರ್, ಮನ್ಮುಲ್ ಅಧ್ಯಕ್ಷ ಉಮ್ಡಳ್ಳಿಯಲ್ಲಿ ಶಿವಪ್ಪ, ರಾಮಚಂದ್ರ, ರಘುನಂದನ್, ಕೃಷಿ ಅಧಿಕಾರಿ ಸೇರಿ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಈ ದಿನ ಆಲಕೆರೆ ಗ್ರಾಮದಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಪ್ರಾಯಶಃ ರೈತರ ಶಾಲೆ ಅನ್ನುವಂಥ ಪರಿಕಲ್ಪನೆ ಇದು ಇದೇ ಒಂದು ಮೊದಲ ಹೆಜ್ಜೆ ಅಥವಾ ಇದೇ ಒಂದು ಮೊದಲ ಶಾಲೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಎಲ್ಲೂ ಕೂಡ ಈ ರೀತಿಯ ಪರಿಕಲ್ಪನೆಯಲ್ಲಿ ಶಾಲೆಗಳು ಇರ್ಲಿಕ್ಕಿಲ್ಲ. ಎಲ್ಲಾ ರೀತಿಯ ಶಾಲೆಗಳನ್ನ ನಾವು ನೋಡಿದ್ದೇವೆ. ರೈತರು ಕೂಡ ಒಂದ್ ರೀತಿಯಲ್ಲಿ ವಿದ್ಯಾರ್ಥಿಗಳೇ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಕಲ್ತು ಪಠ್ಯದಲ್ಲಿರುವಂತ ಪುಸ್ತಕವನ್ನ ಓದಿ, ಸಿಲೆಬಸ್ ಅನ್ನ ಓದಿ ಏನು ಸಾಧನೆ ಮಾಡಿ ಬಂದ್ರೂ ಕೂಡ ನಮಗೆಲ್ಲರಿಗಿಂತಲೂ ಕೂಡ ನಿಜವಾದಂತ ಜ್ಞಾನವಂತರು, ನಿಜವಾದಂತ ಅನುಭವವಂತರು ಯಾರಂದ್ರೆ ನಮ್ಮ ರೈತರು. ಅವರಿಗೆ ವಿಶೇಷವಾದಂತ ಅನುಭವದ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ, ವಿಶೇಷವಾಗಿ ಪರಿಸರದ ಬಗ್ಗೆ, ಈ ಭೂಮಿಯ ಬಗ್ಗೆ, ಬೆಳೆಯ ಬಗ್ಗೆ, ಮಳೆಯ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ ನಮಗಿಂತ ಅಪಾರ ಜ್ಞಾನ ಯಾರಿಗಿದೆ ಅಂದ್ರೆ ನಮ್ಮ ರೈತ ಬಾಂಧವರಿಗೆ. ಹಾಗಾಗಿ ರೈತರು ಸಹ ವಿದ್ಯಾರ್ಥಿಗಳಾಗೋದು ಮುಖ್ಯ. ಯಾಕೆ ಅಂತ ಹೇಳಿದ್ರೆ ರೈತರು ಇವತ್ತು ನಮ್ಮ ಸಮಾಜದಲ್ಲಿ, ಆಧುನಿಕ ಪ್ರಪಂಚದಲ್ಲಿ ಇವತ್ತು ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಕೃಷಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ರೈತಿ ರೈತರಿಗೆ ಸಿಗಬೇಕಾಗಿರುವಂತ ಆ ಪ್ರಾತಿನಿಧ್ಯತೆ ಸಿಗ್ತಾ ಇಲ್ಲ. ರೈತರು ಬೆಳೆದಂತ ಬೆಳೆಗಳಿಗೆ ಸರಿಯಾದಂತ ಬೆಲೆಗಳು ಸಿಗ್ತಾ ಇಲ್ಲ. ಕೃಷಿಗೆ ಹೆಚ್ಚು ಒತ್ತು ಕೊಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಶ್ರಮಿಸಬೇಕಾಗಿದೆ. ಹಾಗಾಗಿ ಈ ಶಾಲೆಯ ಮೂಲಕ ಎಲ್ಲಾ ರೈತ ಬಾಂಧವರು ಕೂಡ ಸೇರಿ ಇದರೊಳಗಡೆ ನಿಂತು ಕುತ್ಕೊಂಡು ರೈತರಿಗೆ ಏನೆಲ್ಲ ಆಗುಹೋಗುಗಳಿದೆ, ಬೇಡಿಕೆಗಳಿದೆ, ಭಾವನೆಗಳಿದೆ, ಅವೆಲ್ಲ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾದಂತ ತರಬೇತಿಯನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಯಾವತ್ತೂ ಕೂಡ ರೈತರು ಇನ್ನೂ ಕೂಡ ಬೆಳಗ್ಬೇಕಾಗತ್ತೆ.
ಯಾವತ್ತು ರೈತರ ಮುಖದಲ್ಲಿ ನಗು ನೋಡ್ತೇವೆ, ಅವತ್ತು ಆ ಸಮಾಜ ನಗುವಿನಿಂದ ಸಮೃದ್ಧಿಯಿಂದ ಕೂಡಿರುತ್ತೆ. ಯಾವಾಗ ರೈತರ ಮುಖದಲ್ಲಿ ನಾವು ನಗು ನೋಡಕ್ಕಾಗೋದಿಲ್ಲ, ರೈತರ ಮುಖದಲ್ಲಿ ನಾವು ಕಣ್ಣೀರಲ್ಲಿ ಕಣ್ಣೀರನ್ನು ನೋಡ್ತೀವಿ ಅಂದ್ರೆ ಆ ಸಮಾಜ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಯಾವತ್ತೂ ಕೂಡ ರೈತರ ಶಕ್ತಿಯ ಬಗ್ಗೆ ಅಪಾರವಾದಂತ ಕಾಳಜಿಯನ್ನ, ಪ್ರೇಮವನ್ನ, ಅಭಿಮಾನವನ್ನ ಇಟ್ಕೊಂಡು ರೈತರನ್ನ ಉತ್ತೇಜಿಸುವಂತ ಕೆಲಸ ಕಾರ್ಯಗಳಾಗ್ಬೇಕು. ಪ್ರಾಯಶಃ ಇವತ್ತೆಲ್ಲ ತಾವೆಲ್ಲ ಊರವರೆಲ್ಲ ಸೇರಿ ಒಂದು ಅದ್ಭುತವಾದಂತ ಪರಿಕಲ್ಪನೆಯೊಂದಿಗೆ ಶಾಲೆಯನ್ನ ಹುಟ್ಟಾಕಿದಿರಿ. ಈ ಒಂದು ಶಾಲೆಯ ಉದ್ಘಾಟನೆಗೆ ಪರಮ ಪೂಜ್ಯ ಸ್ವಾಮೀಜಿಯವರು ಕೂಡ ಬಂದು ಆಶೀರ್ವಚನವನ್ನು ನೀಡ್ತಾ ಇದ್ದಾರೆ. ಅನೇಕ ಎಲ್ಲ ಕೂಡ ಗಣ್ಯರು ಕೂಡ ತಾವೆಲ್ಲ ಇದ್ದೀರಾ. ಹಾಗಾಗಿ ಈ ಶಾಲೆ ಒಂದು ಮಾದರಿ ಶಾಲೆ ಆಗ್ಲಿ. ಹತ್ತಾರು ಊರಿನ ಜನ ಬಂದು ಈ ಶಾಲೆಯನ್ನ ನೋಡ್ಕೊಂಡೋಗಿ ನಮ್ಮೂರಲ್ಲೂ ಕೂಡ ಒಂದು ಶಾಲೆ ತೆರಿಬೇಕು, ಅದು ಯಾವ ಶಾಲೆ ಅಂದ್ರೆ ರೈತರ ಶಾಲೆ ತೆರಿಬೇಕು ಅನ್ನೋದು ಒಂದು ಒಂದು ಮಾದರಿ ಆಗ್ಲಿ ಅಂತ ನಾನು ಆಶಿಸ್ತೇನೆ.